ಎಲ್ಲ ಬರ್ತದೆ ಇಲ್ವಲ್ಲ?
ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಇರ್ಬೇಕಾದ್ರೆ ಒಂದು ಐದು ನಿಮಿಷ ನನಗೆ ಟೈಮ್ ಕೊಡಿ ಅಂತ ಕೇಳಿ ಒಳಗಡೆ ಹೋಗಿ ಈ ರೀತಿ ಘಟನೆ ಆಯ್ತು ಅಂತ ತಿಳಿಸಿದ್ರು.
ಮ್ಯೂಸಿಕ್ ಮ್ಯೂಸಿಕ್ ಪ್ಲೀಸ್.
ಸೊ ಇದ್ರ ಒಂದು ಉನ್ನತ ತನಿಖೆಯನ್ನ ಮಾಡ್ತೇವೆ. ಉನ್ನತ ತನಿಖೆಯನ್ನ ಮಾಡಿಸಿ ಇದು ಸತ್ಯಾಂಶ ಏನು ಅಂತ. ಕೇರಳದಿಂದ ಅಂತ ತಂಡ ಬಂದಿತ್ತು ಅಂತ ವಿಚಾರ ತಿಳಿದಿದೆ. ಯಾವುದಕ್ಕೂ ತನಿಖೆ ಆದ್ಮೇಲೆ ಎಲ್ಲ ವಿಚಾರಗಳನ್ನ ಈಚೆ ಬರ್ತದೆ.
ಇಲ್ಲಿಗೆ ನನ್ನ ಕೆಲಸ ಮುಗೀತು, ಇನ್ನು ಅವ್ರ ಕೆಲಸ ಪ್ರಾರಂಭ ಆಗ್ತದೆ.
ಇದು ಆಗ್ಬಾರ್ದಾಗಿತ್ತು. ಒಳ್ಳೆ ಉದ್ಯಮಿ ಕೇರಳದಿಂದ ತಂಡ ಬಂದಿತ್ತು ಅನ್ನೋದು ಎನ್ಕ್ವೈರಿಗೋಸ್ಕರ ಅಂತ ನನಗೆ ತಿಳಿಸಿದ್ರು.
ನೀವೆಲ್ಲರೂ ಕೂಡ ಆನಂದಿಸ್ತೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ನೀವು ಸಂತೋಷವಾಗಿರ್ಬೇಕು, ನಗ್ನಗ್ತಾ ಇರಬೇಕು.
ನಮ್ಗೆ ದೆಹಲಿಯಿಂದ ಕೂಡ ನಮ್ಗೆ ವರದಿ ಕೇಳಿದ್ದಾರೆ.
ನೀವು ಯಾವಾಗಲೂ ಕೂಡ ನಿಮಗೆ ನಿಮ್ಮ ಜೊತೆ ನಾನು ಇದ್ದೇವೆ ಅಂತಕ್ಕಂಥದ್ದನ್ನ ಡಿ ಕೆ ಶಿವಕುಮಾರ್ ಅವರು, ನಮ್ಮೆಲ್ಲರ ತಂಡ ಈ ಕನಕೋತ್ಸವ ವೇದಿಕೆ ಸಂಪೂರ್ಣವಾಗಿ ಅವರಿಗೆ ನಾನು ಬಿಟ್ಕೊಡ್ತಾ ಇದ್ದೇನೆ.
ನಾವು ಇದನ್ನ ತನಿಖೆ ಮಾಡಿ ಇದನ್ನ ಜನರಿಗೆ ಏನು ನ್ಯಾಯ ಏನಿದೆ, ಏನು ಸತ್ಯ ಏನಿದೆ ಅನ್ನೋದನ್ನ ತಿಳಿಸುವಂತ ಕೆಲಸವನ್ನ ಖಂಡಿತ ನಮ್ಮ ಸರ್ಕಾರ ಮಾಡ್ತದೆ.
ಅವರ ಮುಂದಕ್ಕೆ ನಿಮ್ಮ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.